ನಮಸ್ಕಾರ ಯಜಮಾನ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಪಲ್ಲವಿ ಅಡ್ಗೆ ಮನೆಗೆ ಬಂದ್ಕೊಂಡು ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ, ಇಲ್ಲಿ ನೋಡಿದ್ರೆ ಎರಡೇ ಎರಡು ಪಾತ್ರೆನ ಯೂಸ್ ಮಾಡಿದ್ದಾಳೆ, ಹೆಚ್ಚಿಟ್ಟಿರೋ ತರಕಾರಿ ಟೊಮೆಟೊ ಎಲ್ಲ ಇಲ್ಲೇನೆ ಇದೆ, ಈ ಆನಿಯನ್ ನೋಡಿದ್ರೆ ಇಷ್ಟೊಂದು ಸೀರಿಯಸ್ ಬೇರೆ ಇಟ್ಟಿದ್ದಾಳೆ, ಇವಳು ಏನೋ ಮಿಸ್ ಹೊಡಿತಾ ಇದೆ, ಏನೋ ಮಾಡಿದಾಳಂತ ಅನ್ನಿಸ್ತಾ ಇದೆ ಅಂತ ಆ ಕಡೆ ಈ ಕಡೆ ಹುಡುಕ್ ನೋಡ್ತಾಳೆ. ಹೀಗೆ ಝಾನ್ಸಿ ಮಾತ್ರ ಹೋಟೆಲ್ ಇಂದ ತರಿಸಿರುವ ಪಾರ್ಸೆಲ್ ಬ್ಯಾಗ್ ಮತ್ತೆ ಆ ಡಬ್ಬಗಳೆಲ್ಲ ಅಲ್ಲೇನೆ ಇದ್ದಿರುತ್ತೆ. ಅದನ್ನ ನೋಡ್ಕೊಂಡು ಓಹೋ, ಇಷ್ಟೊಂದು ರುಚಿಯಾಗಿ ಇವಳು ಹೇಗ್ ಅಡ್ಗೆ ಮಾಡಿದಾಳಂತಂದ್ರೆ ಇದ್ರದಿಂದ ಮಾಡಕ್ಕೆ ಹೊರಟಿದ್ದಾಳ ಅಂತ ಪಲ್ಲವಿ ಕೋಪ ಮಾಡ್ಕೊಂಡು ಹೇಳ್ತಾಳೆ. ಇನ್ನ ಒಂದ್ ಕಡೆ ರಾಯ್ ಮಾತ್ರ ಝಾನ್ಸಿ ಮೇಡಮ್ ಇಷ್ಟೊತ್ತಿಗೆ ಫೋನ್ ಮಾಡ್ಬೇಕಿತ್ತು, ಫೋನೇ ಮಾಡಿಲ್ವಲ್ಲ ಅಂತ ಅವನು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಆಗ ತಬ್ಲಾ ಮತ್ತೆ ಮಲ್ಲಿ ಅಲ್ಲಿಗೆ ಬಂದ್ಬಿಡ್ತಾರೆ. ನಿಮ್ಮನ್ ನೋಡಿದ್ರೆ ನನ್ನ ಹತ್ರ ಏನೋ ಒಂದು ಪ್ರಶ್ನೆನ ಕೇಳ್ಬೇಕು ಅಂತ ಅನ್ಕೊಂಡಿದ್ರ, ನೋಡಿ ಡೌಟ್ ಯಾಕೆ ಕೇಳ್ಬೇಡಿ, ಅದೇನು ಅಂತ ಕೇಳಿ ಅಂತ ರಾಯ್ ಕೇಳ್ತಾ ಇರ್ಬೇಕಾದ್ರೆ, ಅಲ್ಲ ನೀವಿವಾಗ ಊಟ ತಗೊಂಡು ಹೋಗಿ ಕೊಟ್ಟಿದ್ದೀರಲ್ಲ, ಅಲ್ಲಿ ಏನೂ ಕೂಡ ಹೆಚ್ಚು ಕಮ್ಮಿ ಆಗಿರಲ್ಲ ಅಲ್ವಾ, ಅಲ್ಲಿ ಝಾನ್ಸಿ ಮೇಡಮ್ ಅದನ್ನೆಲ್ಲ ಆ ಮನೆಯವರಿಗೆಲ್ಲ ಊಟನ ಬಡಿಸ್ತಿದ್ದಾರಲ್ವಾ ಅಂತ ಆಗ ಮಲ್ಲಿ ಕೇಳ್ತಾ ಇರ್ಬೇಕಾದ್ರೆ, ಏ ಮಲ್ಲಿ ನಿನ್ಗೆ ಯಾಕಂತ ಅನುಮಾನ, ನೋಡು ಆ ಮನೆಯವರು ಇಷ್ಟು ದಿನ ಯಾವತ್ತೂ ಕೂಡ ಅಂತ ರುಚಿಯಾಗಿರೋನ ಊಟನ ಮಾಡಿರಕ್ಕೆ ಸಾಧ್ಯನೇ ಇಲ್ಲ, ಅವರು ತೃಪ್ತಿಯಾಗಿ ಊಟನೆಲ್ಲ ಮಾಡ್ಬಿಟ್ಟು ಹಾಗೆ ಝಾನ್ಸಿ ಮೇಡಮ್ ಕೊಟ್ಟಿರುವ ಬೀಡನ್ನು ಕೂಡ ತಿನ್ಕೊಂಡು ಮಧ್ಯ ಹಾಲ್ ನಲ್ಲಿ ಝಾನ್ಸಿ ಮೇಡಮ್ನ ಹಾಗೆ ಚೇರ್ ಮೇಲೆ ಕೂರಿಸ್ಬಿಟ್ಟು ಅವ್ರ ಕೈ ಕಾಲನ್ನ ಒತ್ಬಿಟ್ಟು ಹಾಗೆ ಲೈನ್ ಅಲ್ಲಿ ಒಬ್ಬೊಬ್ರಾಗಿ ಬಂದ್ಬಿಟ್ಟು ಝಾನ್ಸಿ ಮೇಡಮ್ ಕೈಗೆ ಒಂದು ಮುತ್ತನ್ನು ಕೊಟ್ಬಿಟ್ಟು ಹೋಗ್ತಾ ಇರ್ಬೋದು. ಅಷ್ಟು ಚೆನ್ನಾಗಿನೇ ನಮ್ ಝಾನ್ಸಿ ಮೇಡಮ್ ಆರೈಕೆನೆ ಮಾಡ್ತಾ ಇರ್ಬೋದು, ಯಾಕಂತಂದ್ರೆ ಊಟ ಅಷ್ಟು ರುಚಿಯಾಗಿದೆ ಮಲ್ಲಿ ಅಂತ ಈ ಕಡೆ ರಾಯ್ ಹೇಳ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ಪಲ್ಲವಿ ಮಾತ್ರ ಝಾನ್ಸಿ ಝಾನ್ಸಿ ಎಲ್ಲೇ ಇದೆಯಾ ಬಾರೆ ಅಂತ ಆಗ ಜೋರಾಗಿ ಕಿರಿಚ್ತಾ ಇರ್ಬೇಕಾದ್ರೆ ಈ ಕಡೆ ಮನೆಯವರೆಲ್ರೂ ಕೂಡ ಅಲ್ಲಿಗೆ ಬಂದ್ಬಿಡ್ತಾರೆ. ಆಗ ಯಾಕಮ್ಮ ಈ ತರ ಕಿರಿಚ್ತಾ ಇದೆಯಲ್ಲ, ಏನಾಯ್ತು ಅಂತ ಆಗ ಗಣಪ ಅವ್ರು ಕೇಳ್ತಿರ್ಬೇಕಾದ್ರೆ, ಇರಿ ದೊಡಪ್ಪ ಅವಳನ್ನು ಕೂಡ ಬರ್ಲಿ, ಎಲ್ಲೇ ಇದೆಯಾ ಝಾನ್ಸಿ, ಬೇಗ ಬಾರೆ, ಕರಿತಾ ಇರೋದು ಕೇಳಿಸ್ತಾ ಇಲ್ವಾ ಅಂತ ಈ ಕಡೆ ಪಲ್ಲವಿ ಕೂಗ್ತಾ ಇರ್ಬೇಕಾದ್ರೆ, ಯಾಕೆ ಪಲ್ಲವಿ ಇಷ್ಟೊಂದು ಕಿರುತ್ತಾ ಇದೆಯಾ, ನೋಡು ಅಡ್ಗೆ ಮಾಡಿ ಸುಸ್ತಾಗಿದೆ, ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೋದ್ರೆ ಯಾಕೆ ಪಾಯಸ ತಿಂದಿರೋದು ಸಾಕಾಗಿಲ್ವಾ, ಇನ್ನ ಬೇಕಾ ಅಂತ ಆಗ ಝಾನ್ಸಿ ಕೇಳ್ಕೊಂಡು ಬಂದ್ಬಿಡ್ತಾಳೆ. ನೋಡೆ ನಿನ್ ಪಾಯಸದ ಮನೆ ಹಾಳಾಗೋಯ್ತು, ಇವತ್ ನೀನು ಅಡ್ಗೆನೆ ಮಾಡಿಲ್ಲ ಅಂತ ಆಗ ಈ ಕಡೆ ಪಲ್ಲವಿ ಹೇಳಿದ ತಕ್ಷಣ, ಏ ಪಲ್ಲವಿ ಏನೇ ಆಗಿದೆ ನಿನ್ಗೆ, ನಾನು ಅಷ್ಟೊಂದ್ ಚೆನ್ನಾಗಿ ಅಡ್ಗೆ ಮಾಡಿದೀನಿ, ಇನ್ನ ಹಾಗೆ ಊಟನು ಕೂಡ ಮಾಡಿದ್ದಾಯ್ತು, ಇನ್ನ ಅಡ್ಗೆ ಮಾಡಿಲ್ಲ ಅಂತ ಹೇಳ್ತಿದ್ಯಲ್ಲ ಅಂತ ಆಗ ಝಾನ್ಸಿ ಕೇಳ್ತಿರ್ಬೇಕಾದ್ರೆ ಆಗ ಅವ್ರ ದೊಡ್ಡಪ್ಪನು ಕೂಡ ಹೌದಮ್ಮ ಅಷ್ಟೊಂದ್ ಚೆನ್ನಾಗಿ ಅಡ್ಗೆ ಮಾಡಿದಳಲ್ಲ, ಮತ್ತೆ ಇನ್ನ ಏನ್ ಸಮಸ್ಯೆ ಅಂತ ಆಗ ಅವ್ರ ದೊಡ್ಡಪ್ಪ ಕೇಳ್ತಿರ್ಬೇಕಾದ್ರೆ, ದೊಡ್ಡಪ್ಪ ಅಡ್ಗೆ ಮಾಡಿರೋದಂತೂ ನಿಜ, ಆದ್ರೆ ಅದನ್ನೆಲ್ಲ ಇವಳ್ ಮಾಡಿರೋದಲ್ಲ, ಅದೆಲ್ಲ ಹೋಟೆಲ್ ಇಂದ ತರ್ಸಿರೋದು ಅಂತ ಆಗ ಪಲ್ಲವಿ ಹೇಳ್ಬಿಡ್ತಾಳೆ. ಆಗ ಝಾನ್ಸಿಗ್ ಮತ್ತೆ ಮನೆಯವರಿಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಏನೇ ಪಲ್ಲವಿ ನೀನ್ ಹೇಳ್ತಾ ಇರೋದು, ಇವಳು ಅಡ್ಗೆ ಮಾಡಿಲ್ವಾ, ಇವಳು ಹೋಟೆಲ್ ಇಂದ ತರ್ಸಿದ್ದ ಅಂತ ಆಗ ಅಜ್ಜಿ ಕೇಳ್ತಿರ್ಬೇಕಾದ್ರೆ, ಹೌದಜ್ಜಿ ಇವಳು ಅಡ್ಗೆ ಮಾಡಕ್ಕೇನೆ ಬರಲ್ಲ, ನಮ್ಗೆಲ್ಲ ಮೋಸ ಮಾಡ್ಬಿಟ್ಟಿದ್ದಾಳೆ, ವಂಚಕಿ ವಂಚಕಿ ಇವಳು ಅಂತ ಪಲ್ಲವಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅಜ್ಜಿ ಸುಳ್ಳು ಹೇಳ್ತಾ ಇದ್ದಾಳೆ, ನಾನೇನೆ ಅಡ್ಗೆ ಮಾಡಿರೋದು, ನಾನ್ ಅಡ್ಗೆ ಮಾಡಿಲ್ಲ ಅನ್ನೋದಕ್ಕೆ ಏನೇ ನಿನ್ನ ಹತ್ರ ಸಾಕ್ಷಿ ಇದೆ ಅಂತ ಆಗ ಝಾನ್ಸಿ ಕೇಳ್ತಿರ್ಬೇಕಾದ್ರೆ, ನಿಂಗೆ ಸಾಕ್ಷಿನಾ, ಹಾಗಾದ್ರೆ ನೋಡಿಲ್ಲಿ ನನ್ ಕೈಯಲ್ಲಿರೋ ಹೋಟೆಲ್ ಬಿಲ್ಲು, ಅಲ್ಲಿ ಕಿಚನ್ ಅಲ್ಲಿ ಇರೋ ಬಾಕ್ಸ್ ಹಾಗೆ ಬ್ಯಾಗ್ಸ್ ಎಲ್ಲ ಇದೆಯಲ್ಲ ಅದೆಲ್ಲ ಹಾಗಾದ್ರೆ ಸುಳ್ಳ ಅಂತ ಆಗ ಪಲ್ಲವಿ ಕೇಳ್ತಾ ಇರ್ಬೇಕಾದ್ರೆ, ಯಾಕೆ ಯಾಕೆ ಈ ತರ ಮಾಡ್ದೆ ನೀನು, ನಮ್ಮ ಅಣ್ಣನ್ ಜೊತೆ ಸಂಸಾರ ಮಾಡಕ್ಕೆ ಏನು ನಿಂಗೆ ಯೋಗ್ಯತೆ ಇದೆ, ಅರ್ಹತೆ ಇದೆ ಅಂತ ಆಗ ಪಲ್ಲವಿ ಕೇಳ್ತಿರ್ಬೇಕಾದ್ರೆ, ನನ್ ಗಂಡನ್ ಜೊತೆ ಸಂಸಾರ ಮಾಡಕ್ಕೆ ಗಂಡ ಇದ್ರೆ ಸಾಕು, ಅರ್ಹತೆ ಯೋಗ್ಯತೆ ಎಲ್ಲ ಯಾಕ್ ಬೇಕು ಅಂತ ಆಗ ಝಾನ್ಸಿ ಕೇಳ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಅಯ್ಯೋ ಅಯ್ಯೋ ಅಡ್ಗೆ ಮಾಡಕ್ ಬಾರ್ದೆ ಇದ್ರನು ಇಷ್ಟೊಂದ್ ಚೆನ್ನಾಗಿ ಅಡ್ಗೆ ಮಾಡಿದ್ಯಾ ಅಂತ ನಾನ್ ಅನ್ಕೊಳ್ಳೋದಿದ್ರೆ, ಛೇ ಇದುವರ್ಗುನು ನಾನು ಯಾವತ್ತೂ ಕೂಡ ಹೋಟೆಲ್ ಊಟನ ತಿಂದೇ ಇಲ್ಲ, ಅಂತೂ ಇಂತೂ ನನ್ಗೆ ಅದನ್ನು ಕೂಡ ತಿನ್ಸ್ಬಿಟ್ವೆಲ್ಲೇನೆ ಅಂತ ಆಗ ಅಜ್ಜಿ ಬೈತಾ ಇದ್ರೆ, ಇನ್ನ ಒಂದ್ ಕಡೆ ಗಣಪ ಅವರು ಮಾತ್ರ, ಹೌದು ಈ ಹೋಟೆಲ್ ರುಚಿ ನಾನು ತಿನ್ನುವಾಗಲೇ ಅನ್ಕೊಂಡೆ ಇದು ಮುದ್ದೆ ಮಾದಪ್ಪನ ಹೋಟೆಲ್ ರುಚಿಯನ್ನೇ ಇದ್ದಿರ್ಬೇಕು ಅಂತ, ಆದ್ರೆ ನೀನು ಅವನು ಹೋಟೆಲ್ ತರನೇನೆ ಅಡ್ಗೆ ಮಾಡಿದ್ಯಾ ಅನ್ಕೊಂಡು ನಾನು ಕೂಡ ಚೆನ್ನಾಗಿನೇ ತಿನ್ಬಿಟ್ಟೆ ಅಂತ ಈ ಕಡೆ ಮನೆಯವರೆಲ್ಲರೂ ಕೂಡ ಸೇರ್ಕೊಂಡು ಝಾನ್ಸಿಗೆ ಚೆನ್ನಾಗಿ ಬೈದ್ಬಿಡ್ತಾರೆ. ನೋಡಿ, ಈ ಮನೇಲಿ ಇರ್ಬೇಕು ಅಂತಂದ್ರೆ ಒಂದು ಅರ್ಹತೆ ಇರ್ಬೇಕು ಅಂತ ನಾನು ಆವತ್ತಿನೇ ಹೇಳಿದ್ದೀನಲ್ವಾ, ಗಂಡನ್ ಜೊತೆ ಸಂಸಾರ ಮಾಡ್ಕೊಂಡು ಈ ಮನೇಲಿ ಇರ್ಬೇಕು ಅಂತಂದ್ರೆ ಬೇಸಿಕ್ ಆಗಿ ಏನೇನ್ ಕೆಲ್ಸ ಕಲಿಬೇಕು ಅದೆಲ್ಲದನ್ನು ಕೂಡ ಕಲಿಬೇಕು. ಆದ್ರೆ ನಿನ್ಗೆ ಒಂದ್ ಕೆಲ್ಸನೂ ಕೂಡ ಬರಲ್ಲ, ಹಿರಿಯವ್ರ ಜೊತೆ ಹೇಗೆ ಗೌರವ ಕೊಡ್ಬೇಕು ಅಂತ ಗೊತ್ತಿಲ್ಲ, ಅವ್ರಿಗೆ ಹೇಗೆ ಮರ್ಯಾದೆ ಕೊಡ್ಬೇಕು ಅಂತಾನು ಗೊತ್ತಿಲ್ಲ. ನೋಡೆ ನಿನ್ಗೆ ಈ ಮನೆಯಲ್ಲಿ ನೋಡು, ನಮ್ಗೆಲ್ಲ ಬೇರೆ ನೀನು ಮೋಸ ಮಾಡಿ ಸುಳ್ಳು ಬೇರೆ ಹೇಳಿದ್ಯಾ, ಹಾಗಾಗಿ ನಿನ್ಗೆ ಈ ಮನೇಲಿ ಇರೋಕೆ ಯಾವುದೇ ಕೂಡ ಅರ್ಹತೆ ಇಲ್ಲ, ಹಾಗಾಗಿ ಈ ಕ್ಷಣದಿಂದನೇ ನೀನು ಈ ಮನೇಲಿ ಇರ್ಬಾರ್ದು ಅಂತ ಆಗ ಅಜ್ಜಿ ಹೇಳ್ತಿರ್ಬೇಕಾದ್ರೆ, ನೋಡಿ ನಾನು ಈ ಮನೇಲಿ ಇರೋಕಂತಾನೆ ನಾನು ಮೋಸ ಮಾಡಿರೋದಂತೂ ನಿಜ, ಆದ್ರೆ ನಿಮ್ ಹೊಟ್ಟೆ ಎಲ್ಲ ತುಂಬಿಸಿದೀನಲ್ವಾ, ಹೋಟೆಲಿಂದಾದ್ರೆ ಏನು, ಆದ್ರೆ ಊಟ ಊಟನೇ ತಾನೇ ಅಂತ ಝಾನ್ಸಿ ಹೇಳ್ತಿರ್ಬೇಕಾದ್ರೆ, ಹೋ ಹೊಟ್ಟೆ ತುಂಬುತ್ತೆ ಅಂತ ಕಸ ಕಡ್ಡಿ ಎಲ್ಲದನ್ನು ಕೂಡ ತಿಂದ್ರುನು ಹೊಟ್ಟೆ ತುಂಬುತ್ತೆ, ಹಾಗಂತ ಹೇಳ್ಬಿಟ್ಟು ಅದನ್ನೆಲ್ಲ ತಿನ್ನಕ್ಕಾಗುತ್ತಾ? ಸರಿ ಹಾಗಾದ್ರೆ ನೀನ್ ಈ ಮನೆಯಲ್ಲಿ ಇರ್ಬೇಕು ಅಂತಂದ್ರೆ ಯಾರು ಇಲ್ಲಿರೋರಲ್ಲಿ ಒಬ್ರಾದ್ರುನು ಇವಳು ಒಳ್ಳೆಯವಳು ಈ ಮನೇಲಿ ಇರ್ಲಿ ಅಂತ ಯಾರತ್ರ ಆದ್ರೂನು ಹೇಳ್ಸು ನೋಡೋಣ, ಆಗ ನೀನು ಈ ಮನೇಲಿ ಇರ್ಬೋದು. ಇಲ್ಲ ಅಂತಂದ್ರೆ ಅಕ್ಕಪಕ್ಕ ಮನೆಯಲ್ಲಿ ಯಾರತ್ರ ಆದ್ರೂನು ಒಬ್ರತ್ರನು ಕೂಡ ಹೇಳ್ಸು ನೋಡೋಣ, ಆಗ ನಿನ್ನ ಈ ಮನೆಯಲ್ಲಿ ಇರೋಕೆ ನಾನ್ ಒಪ್ಕೊಂತೀನಿ ಅಂತ ಅಜ್ಜಿ ಹೇಳ್ತಿರ್ಬೇಕಾದ್ರೆ ಆಗ ಅಕ್ಕಪಕ್ಕದವರು ನಾಲ್ಕೈದು ಜನ ಹೆಂಗಸರು ಮಂಜಕ ಮಂಜಕ ಅಂತ ಹೇಳ್ಕೊಂಡು ಮನೆ ಒಳಗಡೆ ಬಂದ್ಬಿಡ್ತಾರೆ. ಆಗ ಏನ್ರೆ ನೀವೆಲ್ಲ ಇವಾಗ ಈ ಟೈಮಲ್ಲಿ ಬಂದ್ಬಿಟ್ಟಿದ್ದೀರಾ ಅಂತ ಆಗ ಮಂಜುಳಾ ಅವರು ಕೇಳ್ತಿರ್ಬೇಕಾದ್ರೆ ಅದಕ್ಕೆ ಒಂದ್ ಕಾರಣ ಇದೆ ನೋಡಿ, ಇಷ್ಟು ದಿನ ನೀರಿಗೋಸ್ಕರ ನಾವು ಆ ನಳ್ಳಿ ಹತ್ರ ನಿಂತ್ಕೊಂಡು ಕಿತ್ತಾಡ್ತಾನೆ ಇದ್ವಿ, ಇದ್ರದಿಂದ ನಮ್ಮ ಮನಃಶಾಂತಿನೂ ಕೂಡ ಹಾಳಾಗ್ತಾ ಇತ್ತು, ಹಾಗೆ ಆರೋಗ್ಯನೂ ಕೂಡ ಹಾಳಾಗ್ತಾ ಇತ್ತು. ಇದನ್ನೆಲ್ಲ ನೋಡಕ್ಕಾಗ್ದೆ ಇವಾಗ ನಮ್ ಮನೆ ಮನೆಗೆನೆ ನಳ್ಳಿ ಹಾಕ್ಸ್ಕೊಟ್ಟಿದ್ದಾರೆ. ಮೊದ್ಲು ನಾವು ನಳ್ಳಿ ಹಾಕ್ಸ್ಕೊಟ್ಟಿರೋದು MLA ಅಂತ ಅನ್ಕೊಂಡಿದ್ವಿ, ಆದ್ರೆ ಅದು ಇವಾಗ ಗೊತ್ತಾಯ್ತು ನಳ್ಳಿ ಹಾಕ್ಸ್ಕೊಟ್ಟಿರೋದು ಈ ಝಾನ್ಸಿ ಮೇಡಮ್ ಅಂತ. ಫಸ್ಟಿಗೆ ಝಾನ್ಸಿ ಮೇಡಮ್ ಅಂತಂದ್ರೆ ಯಾರು ಅಂತಾನೆ ಗೊತ್ತಾಗ್ಲಿಲ್ಲ, ಅದಾದ್ ನಂತ್ರನೇ ಮಂಜುಳಾ ಅವ್ರ ಸೊಸೆ ಹಾಗೆ ರಾಘು ಹೆಂಡತಿ ಅಂತ ಹೇಳಿದ್ಮೇಲೆನೆ ಗೊತ್ತಾಯ್ತು, ನೀನು ನಮ್ ಪಾಲಿಗೆನೆ ದೇವತೆ ದೇವತೆ ಆಗ್ಬಿಟ್ಟೆ ಅಮ್ಮ, ನಮ್ ಮನೆಗೆನೆ ಇಷ್ಟು ದಿನ ಯಾವ MLA ಮಾಡ್ದಿರೋ ಕೆಲ್ಸನ ನೀನು ಈ ಇವ್ರು ಮಂಜುಳಾ ಸೊಸೆಯಾಗಿ ನೀನ್ ಮಾಡ್ಬಿಟ್ಟಿದ್ಯಮ್ಮ, ಹಾಗಾಗಿ ನಾವು ನಿಮ್ಗೆ ಒಂದು ಸನ್ಮಾನನ ಇಟ್ಕೋಬೇಕು ಅಂತಾನು ಕೂಡ ಅನ್ಕೊಂಡಿದ್ವಿ, ತುಂಬಾ ಒಳ್ಳೆ ಸೊಸೆ ಅಮ್ಮ, ಇದ್ರೆ ಮನೆಯಲ್ಲಿ ನಿನ್ನಂತ ಸೊಸೆನೇ ಇದ್ದಿರ್ಬೇಕು ಅಂತ ಅಕ್ಕಪಕ್ಕ ಮನೆಯವರೆಲ್ಲ ಬಂದ್ಬಿಟ್ಟು ಝಾನ್ಸಿನ ಹೊಗಳ್ಬಿಟ್ಟು ಹೋಗ್ತಾರೆ. ಈ ಕಡೆ ಇದನ್ನೆಲ್ಲ ನೋಡ್ಬಿಟ್ಟು ಮನೆಯವರಿಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇದ್ರೆ, ಈ ಕಡೆ ಝಾನ್ಸಿ ಮಾತ್ರ ಪಲ್ಲವಿನ ನೋಡ್ಕೊಂಡು ಹಾಗೆ ಹುಬ್ಬನ್ನ ಹಾಸ್ತಾನೆ ಇರ್ತಾಳೆ. ಆಗ ಅಕ್ಕಪಕ್ಕದ ಮನೆಯವ್ರು ಹೋದ ನಂತರ ಮನೆಯವರನ್ನು ಕೂಡ ಅಲ್ಲಿಂದ ಸೀದಾ ರೂಮ್ಗೆಲ್ಲ ಹೋಗ್ಬಿಡ್ತಾರೆ. ಈ ಕಡೆ ಪಲ್ಲವಿನೂ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು ತಾನು ರೂಮ್ ಒಳಗಡೆ ಹೋಗ್ಬಿಡ್ತಾಳೆ.
ಇನ್ನ ಒಂದ್ ಕಡೆ ರಾಯ್ ಮಾತ್ರ ಇಷ್ಟೊತ್ತಿಗೆ ಝಾನ್ಸಿ ಮೇಡಮ್ ನನ್ಗೆ ಒಂದು ಫೋನ್ ಮಾಡಿ thanks ಆದ್ರೂ ಕೂಡ ಹೇಳ್ಬೇಕಿತ್ತಲ್ಲ, ಯಾಕೆ ಅವ್ರು ಇನ್ನ ಫೋನ್ ಮಾಡಿಲ್ಲ ಅಂತ ಅವನು ಹಾಗೆ ತಬ್ಲಾ ಮತ್ತೆ ಮಲ್ಲಿ ಹತ್ರ ಕೂತ್ಕೊಂಡು ಹೇಳ್ತಾ ಅವ್ರ ಹತ್ರನೇ ಹೇಳ್ತಾ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಆಗ ಅದೇ ಟೈಮ್ಗೆ ಸರಿಯಾಗಿ ಝಾನ್ಸಿನೂ ಕೂಡ ಫೋನ್ ಮಾಡ್ಬಿಡ್ತಾಳೆ. ನೋಡಿ ಝಾನ್ಸಿ ಮೇಡಮ್ ಫೋನ್ ಮಾಡ್ಬಿಟ್ಟಿದ್ದಾರೆ, ಲೌಡ್ ಸ್ಪೀಕರ್ಗೆ ಹಾಕ್ತೀನಿ, ನಾನು ಅವ್ರು ಎಷ್ಟು ಹೊಗಳ್ತಾರಂತ ನೀವು ಕೂಡ ಹಾಗೆ ಕೇಳಿಸ್ಕೊಳ್ಳಿ ಅಂತ ರಾಯ್ ಫೋನ್ ಅನ್ನ ಲೌಡ್ ಸ್ಪೀಕರ್ಗೆ ಹಾಕ್ಬಿಟ್ಟು, ಮೇಡಮ್ ಕೊಟ್ಟಿರೋ ಊಟನೆಲ್ಲ ತಿಂದ್ರ ಅವರು ನಿಮ್ಮನ್ನ ತುಂಬಾನೇ ಹೊಗಳ್ಬೇಕಿರ್ಬೇಕಲ್ಲ, ಹಾಗೆ ನೀವು ನನ್ಗೂನು ಕೂಡ ಒಂದು ಹೊಗಳಿಕೆ ಕೊಡಿ ಮೇಡಮ್, ನಮ್ಮ ಇಲ್ಲಿ ಒಂದು 6 ಕಿವಿಗಳು ಕೂಡ ಕಾಯ್ಕೊಂಡಿದ್ದಾರೆ ಅಂತ ಆಗ ಹೀಗೆ ರಾಯ್ ಹೇಳ್ತಿರ್ಬೇಕಾದ್ರೆ, ನೀನೇನಾದ್ರೂನು ನನ್ನ ಜೊತೆ ಎದುರುಗಡೆ ಇದ್ದಿದ್ರೆ ಒಂದೇ ಸೆಕೆಂಡ್ ಅಲ್ಲಿ ನಿನ್ನ ಹಾಗೆ ಮುಗಿಸ್ಬಿಡ್ತಾ ಇದ್ದೆ ನೋಡು, ನಾನು ಏನ್ ಮಾಡಕ್ ಹೇಳಿದೀನಿ ಅಷ್ಟನ್ ಮಾತ್ರ ನೀನು ಮಾಡ್ಬೇಕು, ಬೀಡ ಯಾಕೋ ತಗೊಬಂದೆ, ನೀನ್ ಮಾಡಿರೋ ಈ ಎಡವ ಕೆಲ್ಸದಿಂದ ಅಡ್ಗೆ ಆದ್ರೂನು ನಾನು ಮಾಡಿದೀನಿ ಅಂತ ಹೇಳ್ಬೋದು, ಬೀಡನ ಮನೇಲಿ ಮಾಡಿದೀನಿ ಅಂತ ಹೇಳಕ್ಕಾಗುತ್ತಾ, ಅವ್ರ ಹತ್ರ ನಾನು ಸಿಕ್ಕಾಕೊಂಡ್ಬಿಟ್ಟೆ ಅಂತ ಆಗ ಝಾನ್ಸಿ ಹೇಳಿದ ತಕ್ಷಣ ಮುಂದೆ ಏನಾಯ್ತು ಮೇಡಮ್, ಅವರೆಲ್ಲ ಸೇರ್ಬಿಟ್ಟು ನಿಮ್ಮನ್ನ ಮನೆಯಿಂದ ಹೊರಗಡೆ ಹಾಕ್ಬಿಟ್ರಾ ಅಂತ ಆಗ ರಾಯ್ ಕೇಳ್ತಾ ಇರ್ಬೇಕಾದ್ರೆ ಸ್ವಲ್ಪದ್ರಲ್ಲೇನೆ ಬಚಾವಾದೆ ಅಂತ ಹೇಳ್ಬಿಟ್ಟು ಆ ಹೆಂಗಸರು ಬಂದು ಆಡಿರೋ ಮಾತನ್ನೆಲ್ಲ ಆಗ ಝಾನ್ಸಿ ರಾಯ್ಗೆ ಹೇಳಿದ ತಕ್ಷಣ, ನೋಡಿದ್ರ ಮೇಡಮ್ ಆವತ್ ಮಾಡಿರೋ ಒಳ್ಳೆ ಕೆಲ್ಸನ ಇವತ್ತು ನಿಮ್ಮನ್ನ ಕಷ್ಟದಿಂದ ಬಚಾವ್ ಮಾಡ್ತು ಅಂತ ಆಗ ರಾಯ್ ಹೇಳ್ತಾನೆ. ಝಾನ್ಸಿ ಕೋಪದಿಂದ ನೋಡು ಇನ್ಮೇಲೆ ನಾನ್ ಹೇಳ್ದಷ್ಟ್ ಕೆಲ್ಸ ಮಾತ್ರ ಮಾಡ್ಬೇಕು ಅಂತ ರಾಯ್ಗಿನ ಬೈದ್ಬಿಟ್ಟು ಫೋನ್ ಅನ್ನ ಕಟ್ ಮಾಡ್ಬಿಡ್ತಾಳೆ. ಈ ಕಡೆ ರಾಯ್ ಮಾತ್ರ ತುಂಬಾನೇ ಸಪ್ಪಗಾಗ್ತಾನೆ. ಈ ಕಡೆ ರಾಘುನು ಕೂಡ ತರುಣ್ ಹತ್ರ ಬಂದ್ಕೊಂಡು ಮನೇಲಿ ನಡೆದಿರೋ ಘಟನೆನೆಲ್ಲ ಹೇಳಿದ ತಕ್ಷಣ, ಓ ಹೌದೇನೋ, ನಿಮ್ ಮನೇಲಿ ಹಾಗಾದ್ರೆ ಝಾನ್ಸಿನ ಮನೆಯಿಂದ ಕಳಿಸ್ಬೇಕು ಅಂತ ಎಲ್ರು ಕೂಡ ತುದಿಗಾಲಲ್ಲಿ ಇರ್ಬೇಕಾದ್ರೆ ನೋಡು ಇದೆಲ್ಲ ಅಕ್ಕಪಕ್ಕದ ಮನೆ ಹೆಂಗಸರು ಎಲ್ಲ ಇದಾರಲ್ಲ ಅವ್ರನ್ನ ದೇವ್ರನ್ನೇ ಸರಿಯಾಗಿರೋ ಟೈಮ್ ಅಲ್ಲಿ ಕಳ್ಸಿದಾನೆ. ನೋಡಪ್ಪ ಮನೇಲಿ ನಿಮ್ಮನೆಗೆ ಸೊಸೆಯಾಗಿ ಬರ್ಬೇಕು ಅಂತ ಝಾನ್ಸಿ ಅನ್ಕೊಂಡು ಬಂದಿದ್ದಾರೆ, ಇನ್ನ ಯಾವುದೇ ಕಾರಣಕ್ಕೂ ಅವ್ರನ್ನ ಮನೆಯಿಂದ ಹೊರಗಡೆ ಹಾಕೋಕೆನೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇದು ನಾವು ನಿರ್ಧಾರ ಮಾಡಿರೋದಲ್ಲ ಕಣೋ, ನೀವಿಬ್ರು ಗಂಡ ಹೆಂಡತಿ ಆಗಿ ಬದುಕ್ಬೇಕು ಅಂತ ಇದು ದೇವ್ರನ್ನೇ ನಿಶ್ಚಯ ಮಾಡಿರೋದು ಅಲ್ಲ. ಮುಂಚೆ ಆದ್ರೆ ಝಾನ್ಸಿ ಮೇಡಮ್ ಬಗ್ಗೆ ನೀನೇನಾದ್ರೂ ಹೇಳ್ಬೇಕು ಅಂತ ಅನ್ನಿಸ್ತಿದ್ರೆ ತುಂಬಾನೇ ಇರಿಟೇಟ್ ಆಗ್ತಾ ಇತ್ತು ಅವ್ರ ವಿಷಯ ಕೇಳಕ್ಕೇನೆ. ಆದ್ರೆ ಇವತ್ ನೋಡು ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂತ ಕೆಲ್ಸನೇ ಮಾಡಿ ಮನೆ ಮನೆಗೆ ಹಾಗೆ ಬೀದಿಗೆ ಎಲ್ರ ಮನೆಗೂ ಕೂಡ ಅವರು ನಳ್ಳಿ ಹಾಕಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಬಿಟ್ಟು ಎಂತ ಒಂದು ಉಪಕಾರ ಕೆಲ್ಸನ ಮಾಡಿದ್ದಾರೆ. ಮುಂಚೆ ಆಗಿದ್ರೆ ಹಠಮಾರಿ, ಕೊಬ್ಬು, ಅಹಂಕಾರ ತುಂಬಿರೋ ಹೆಣ್ಮಗು ಅವಳು. ಆದ್ರೆ ಇವತ್ ನೋಡಿದ್ರೆ ಅವ್ರು ನೋಡಿದ್ರೆ ಕೈ ಎತ್ತಿ ಮುಗಿಬೇಕು ಅಂತ ಅನ್ನಿಸ್ತಾ ಇದೆ. ತುಂಬಾನೇ ಹೆಮ್ಮೆ ತರುವಂತ ವಿಷಯ ಕೆಲ್ಸನ ಮಾಡಿದ್ದಾರೆ ಅವರು. ಇದ್ರಲ್ಲೇನೆ ಗೊತ್ತಾಗಲ್ವನೋ ಅವರು ಎಷ್ಟೊಂದು ಬದ್ಲಾಗಿದ್ದಾರೆ ಅಂತ. ಇನ್ನ ನೀನ್ ಮಾತ್ರ ಒಪ್ಕೊಂಡು ದೊಡ್ಡ ಮನ್ಸು ಮಾಡ್ಬೇಕು ಅಂತ ಆಗ ಹೀಗೆ ತರುಣ್ ಹೇಳ್ತಿರ್ಬೇಕಾದ್ರೆ, ಹೌದು ನಮ್ಮನೇಲೇನೆ ಆದ್ರೆ ಇರಿಸ್ಕೋಬಹುದಿತ್ತು, ಆದ್ರೆ ಅನಿತಾ ಮನೆಯವ್ರಿಗೆ ಏನ್ ಹೇಳೋದು ಅಂತ ಆಗ ರಾಘು ಹೇಳ್ತಿರ್ಬೇಕಾದ್ರೆ ರಾಘು ಮಾತನ್ನ ಕೇಳಿಸ್ಕೊಂಡು ತರುಣ್ಗಂತೂ ತುಂಬಾನೇ ಖುಷಿ ಆಗುತ್ತೆ. ಅಂದ್ರೆ ನೀನು ಕೂಡ ಹಾಗಾದ್ರೆ ಝಾನ್ಸಿ ಮೇಡಮ್ ಮನೆಯಲ್ಲಿ ಇರ್ಲಿ ಅಂತ ಒಪ್ಕೊಂಡ್ಯಾ ಅಂತ ಆಗ ತರುಣ್ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ತರುಣ್ ನನ್ ಮಾತಿನ ಅರ್ಥ ಹಂಗಲ್ಲ ಕಣೋ, ಅದು ಮನೆಯಿಂದ ಅವ್ರನ್ನ ಹೊರಗಡೆ ಹಾಕಕ್ ಆಗ್ತಾ ಇಲ್ವಲ್ಲ, ಆ ಅರ್ಥದಲ್ಲಿ ನಾನು ಹೇಳೋಣ ಅಂತ ಬಂದೆ ಅಂತ ಆಗ ರಾಘು ಹೇಳ್ತಿರ್ಬೇಕಾದ್ರೆ, ಆಯ್ತಪ್ಪ ಆಯ್ತು, ನಿನ್ ಮನ್ಸಲ್ಲಿ ಏನಿದೆ ಅಂತ ನನ್ಗೆ ಗೊತ್ತಾಯ್ತು, ಇರ್ಲಿ ಬಿಡು ಇರ್ಲಿ ಬಿಡು ಅಂತ ಹೇಳ್ಕೊಂಡು ತರುಣ್ ಅಲ್ಲಿಂದ ಹೊಟ್ಟೋಗ್ತಾರೆ.
ಇನ್ನ ಒಂದ್ ಕಡೆ ಮನೆ ಒಳಗಡೆ ಎಲ್ರು ಕೂಡ ಹಾಗೆ ಕೂತ್ಕೊಂಡು ಮೀಟಿಂಗ್ ಮಾಡ್ತಾ ಇರ್ತಾರೆ. ಅಲ್ಲ, ಇವಳು ಮನೆಗೆ ಅಪಶಕುನ ಆಗಿದ್ದಾಳೆ, ಆದ್ರೆ ಅಕ್ಕಪಕ್ಕದ ಮನೆಯವರೆಲ್ಲ ಬಂದ್ಬಿಟ್ಟು ಇವಳನ್ನ ಅಷ್ಟೊಂದು ಹೊಗಳ್ಬಿಟ್ಟು ಸನ್ಮಾನ ಬೇರೆ ಮಾಡ್ಬಿಟ್ಟು ಹೋಗ್ತೀವಂತ ಹೇಳ್ತಾ ಇದ್ದಾರೆ. ಅಲ್ಲ, ಇವಳಿಗೆ ಏನಾಗಿದೆ ಅಂತ ಇವಳನ್ನ ನಾವು ಮನೆ ಬಿಟ್ಟು ಓಡ್ಸೋಣ ಅನ್ಕೊಳ್ಳೋದಿದ್ರೆ ನನಗನ್ಸುತ್ತೆ ಇನ್ನ ಇವಳನ್ನ ಮನೆ ಬಿಟ್ಟು ಓಡ್ಸೋದು ಕಷ್ಟ ಅಂತ ಅನ್ನಿಸ್ತಾ ಇದೆ ಅಂತ ಆಗ ಗಣಪ ಅವ್ರು ಹೇಳ್ತಿರ್ಬೇಕಾದ್ರೆ, ಏ ಗಣಪ, ಏನು ಅಂತ ಮಾತಾಡ್ತಿದ್ಯೇನೋ, ಅವಳು ಇವಾಗ ಏನೋ ಒಂದು ಅಕ್ಕಪಕ್ಕದ ನಾಲ್ಕು ಜನರಿಗೆ ಒಳ್ಳೇದ್ ಮಾಡಿದಾಳ ಅಂತ ಅವಳನ್ನ ಇಲ್ಲೇ ಇಡ್ಸ್ಕೊಳಕ್ ಆಗುತ್ತಾ ನೋಡು, ಅದ್ ಮಾತ್ರ ಎಂದಿಗೂ ಕೂಡ ಸಾಧ್ಯನೇ ಇಲ್ಲ. ಏಯ್ ಪಲ್ಲವಿ, ನಿಮ್ಗೆ ಕೊಟ್ಟಿರೋ ಸಮಯ ಮುಗಿತಾ ಬಂತು ನೋಡು, ಅದ್ ಏನ್ ಮಾಡ್ತೀಯೋ ಗೊತ್ತಿಲ್ಲ, ಆದಷ್ಟು ಬೇಗನೆ ಅವಳನ್ನ ಈ ಮನೆ ಬಿಟ್ಟು ಓಡಿಸ್ಬೇಕು.